ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಈಗಾಗಲೇ ರಾಜ್ಯದಲ್ಲಿ ಬೇಸಿಗೆ ಬಿಸಿ ಅಧಿಕವಾಗಿ ತಡ್ತಾ ಇದ್ದು, ಫೆಬ್ರವರಿ ತಿಂಗಳಲ್ಲಿಯೇ ತಾಪಮಾನ ದಾಖಲೆ ಬರ್ತಿದೆ. ಇದರಿಂದ ಬೇಸಿಗೆಯ ಇನ್ನೆರಡು ತಿಂಗಳು ಹೇಗೆ ಕಳೆಯುವುದು ಎಂಬ ಯೋಚನೆ ಮಾಡುವಂತಾಗಿದೆ. ಅಧಿಕ ತಾಪಮಾನ ಮಾತ್ರವಲ್ಲದೆ ಬಿಸಿ ಗಾಳಿಯ ಸಾಧ್ಯತೆಯೂ ಹೆಚ್ಚಾಗಿದೆ. ವಾಡಿಕೆಗಿಂತ ಈ ಬಾರಿ ತಾಪಮಾನ ತೀವ್ರ ಏರಿಕೆಯಾಗಿದ್ದು, 1901ರ ನಂತರ ಈ ವರ್ಷದ ಫೆಬ್ರವರಿ ಅತಿ ಹೆಚ್ಚು ತಾಪಮಾನ ಹೊಂದಿದ ತಿಂಗಳುಗಳಾಗಿದೆ. ಬೇಸಿಗೆ ಆರಂಭದಲ್ಲಿ ದೇಶದಲ್ಲಿ 20.7 ಡಿಗ್ರಿ ಸೆಲ್ಸಿಯಸ್ ತಾಪಮಾನವಿದ್ರೆ ರಾಜ್ಯದಲ್ಲಿ 22.4 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿತ್ತು. ಇನ್ನು ಕರ್ನಾಟಕವೂ ಒಳಗೊಂಡು ಭಾರತದ ಎಲ್ಲ ದಕ್ಷಿಣ ರಾಜ್ಯಗಳಲ್ಲಿ ಈ ಬಾರಿ ಅತ್ಯಧಿಕ ತಾಪಮಾನ ಕಂಡು ಬಂದಿದೆ. ಫೆಬ್ರವರಿ ತಿಂಗಳಲ್ಲಿಯೇ ತಾಪಮಾನ ದಾಖಲೆಯ ಮಟ್ಟ ತಲುಪಿದೆ ಅಂದ್ರೆ ಇನ್ನು ಉಳಿದ 3 ತಿಂಗಳು ಸಹಜವಾಗಿಯೇ ಬೇಸಿಗೆಯ ಪ್ರಮಾಣ ಹೆಚ್ಚಿರುತ್ತೆ. ಅದರಲ್ಲೂ ಉತ್ತರ ಒಳನಾಡಿನಲ್ಲಿ ವಿಶೇಷವಾಗಿ ಬಿಸಿಲಿನ ಧಗೆ ತೀವ್ರಗೊಳ್ಳಲಿದೆ. ಬೀದರ್, ಬಳ್ಳಾರಿ, ರಾಯಚೂರು, ಕಲಬುರಗಿ, ವಿಜಯಪುರ, ಬೆಳಗಾವಿ, ಬಾಗಲಕೋಟೆ, ಗದಗ ಜಿಲ್ಲೆಯಲ್ಲಿ 2ರಿಂದ 3 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಹೆಚ್ಚಾಗಬಹುದು. ಅಂದ್ರೆ ಇಲ್ಲಿ 42ರಿಂದ 45 ಡಿಗ್ರಿ ಸೆಲ್ಸಿಯಸ್ ತಾಪಮಾನದ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಕರಾವಳಿ ಮತ್ತು ದಕ್ಷಿಣ ಒಳನಾಡಿನಲ್ಲೂ ವಾಡಿಕೆಗಿಂತ ಅಧಿಕ ಬಿಸಿಲು ಕಂಡುಬರಲಿದೆ. ಅಲ್ಲದೆ ಮಾರ್ಚ್ 2 ಮತ್ತು 3ರಂದು ಕರಾವಳಿ ಭಾಗದಲ್ಲಿ ಅಂದ್ರೆ ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಬಿಸಿಗಾಳಿ ಮುನ್ನೆಚ್ಚರಿಕೆಯನ್ನ ಹವಾಮಾನ ಇಲಾಖೆ ನೀಡಿತ್ತು. ಬಿಸಿಗಾಳಿ ಎಂದ್ರೆ ವಾಡಿಕೆಗಿಂತ 5 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ನಿರಂತರವಾಗಿ 3 ದಿನಗಳ ಕಾಲ ಹೆಚ್ಚಾದಲ್ಲಿ ಅದನ್ನ ಬಿಸಿಗಾಳಿ ಹವಾಮಾನ ಎಂದು ಹೇಳಲಾಗುತ್ತೆ. ಇನ್ನು ಒಂದೇ ಪ್ರದೇಶದಲ್ಲಿ ತಾಪಮಾನ 40 ಡಿಗ್ರಿ ಸೆಲ್ಸಿಯಸ್ಗಿಂತ ಅಧಿಕವಾದಲ್ಲಿ ಅದನ್ನ ಕೂಡ ಬಿಸಿಗಾಳಿ ಎಂದು ಪರಿಗಣಿಸಲಾಗುವುದು. ಇದರ ಹೊರತು ವಾಡಿಕೆಗಿಂತ 1 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಹೆಚ್ಚಾದಲ್ಲಿ ಅಧಿಕ ತಾಪಮಾನ ಎನ್ನುವರು. ಹವಾಮಾನ ಇಲಾಖೆ ತಿಳಿಸಿರುವಂತೆ ಮಾರ್ಚ್ನಿಂದ ಮೇವರೆಗೆ ರಾಜ್ಯದ ಕೆಲವೆಡೆ 2ರಿಂದ 14 ದಿನಗಳ ಕಾಲ ಬಿಸಿಗಾಳಿ ಉಂಟಾಗುತ್ತೆ. ಕರಾವಳಿ ಜಿಲ್ಲೆಗಳಲ್ಲಿ ಬಿಸಿಲ ತೀವ್ರತೆ ಅಧಿಕವಾಗಲಿದ್ದು, ಈಗಾಗಲೇ ಕಾರವಾರ 39.9 ಡಿಗ್ರಿ ಸೆಲ್ಸಿಯಸ್, ಹೊನ್ನಾವರ 39.8 ಡಿಗ್ರಿ ಸೆಲ್ಸಿಯಸ್, ಸುಳ್ಯ 40.1 ಡಿಗ್ರಿ ಸೆಲ್ಸಿಯಸ್, ಉಪ್ಪಿನಂಗಡಿ 39.1 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ. ಇನ್ನು ಬೆಂಗಳೂರು 33 ಡಿಗ್ರಿ ಸೆಲ್ಸಿಯಸ್, ಹುಬ್ಬಳ್ಳಿ ಧಾರವಾಡ 36 ಡಿಗ್ರಿ ಸೆಲ್ಸಿಯಸ್ ತಾಪ ಹೊಂದಿದೆ.
ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವ ಬಿಸಿಲಿನ ಕುರಿತು ಈಗಾಗಲೇ ಹವಾಮಾನ ಇಲಾಖೆ ಹಾಗೂ ಆರೋಗ್ಯ ಇಲಾಖೆ ಮುನ್ನೆಚ್ಚರಿಕೆಯನ್ನ ನೀಡ್ತಾ ಇದೆ. ಕರಾವಳಿ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಬಿಸಿಗಾಳಿ ಪರಿಸ್ಥಿತಿ ಸಾಧ್ಯತೆ ಇದ್ದು, ಅದಕ್ಕಾಗಿ ಉತ್ತರ ಕನ್ನಡ ಜಿಲ್ಲೆಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದೆ. ಇದರಲ್ಲಿ ಜಿಲ್ಲೆಯ ನಾಗರಿಕರಿಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಸೂಚಿಸಲಾಗಿದೆ. ವಿಶೇಷವಾಗಿ ಮಧ್ಯಾಹ್ನ 12ರಿಂದ 3 ಗಂಟೆಯವರೆಗೆ ಹೊರಗೆ ಹೋಗೋದನ್ನ ತಪ್ಪಿಸಿ, ಬಾಯಾರಿಕೆ ಇಲ್ಲದಿದ್ರೂ ಹೆಚ್ಚಾಗಿ ನೀರನ್ನ ಕುಡಿಯಿರಿ. ಆದಷ್ಟು ತಿಳಿ ಬಣ್ಣದ ಹಗುರವಾದ ರಂಧ್ರಯುಕ್ತ ಹತ್ತಿ ಬಟ್ಟೆಗಳನ್ನ ಬಳಸಿ. ಹೊರಗೆ ಕೆಲಸ ಮಾಡೋರು ಟೋಪಿ, ಛತ್ರಿ ಹಾಗೂ ಕುತ್ತಿಗೆ, ಕೈ ಕಾಲುಗಳಿಗೆ ಒದ್ದೆ ಬಟ್ಟೆಯನ್ನ ಉಪಯೋಗಿಸುವುದು ಉತ್ತಮ. ಮೂರ್ಛೆ ಅಥವಾ ಅನಾರೋಗ್ಯ ಎನಿಸಿದ್ದಲ್ಲಿ ವೈದ್ಯರನ್ನ ತಕ್ಷಣ ಸಂಪರ್ಕಿಸಿ. ಮನೆಯ ಮೇಲೆ ಶೀಟ್, ಪರದೆ, ಸನ್ಶೇಡ್ ಹಾಕಿಕೊಳ್ಳುವುದು ಉತ್ತಮ. ಮನೆಯಲ್ಲಿಯೇ ತಯಾರಿಸಿದ ತಂಪು ಪಾನೀಯ, ಲಸ್ಸಿ, ನಿಂಬೆ ನೀರು, ಮಜ್ಜಿಗೆ ಇತ್ಯಾದಿ ಬಳಕೆಯು ದೇಹವನ್ನ ಮರುಜಲೀಕರಣ ಮಾಡಲು ಮುಖ್ಯವಾಗಿದೆ. ಹೀಗೆ ಮುಂತಾದ ಅಗತ್ಯ ಕ್ರಮಗಳ ಕುರಿತು ಸಲಹೆಗಳನ್ನ ಜಿಲ್ಲಾಡಳಿತ ನೀಡಿದೆ. ಬೇಸಿಗೆಯ ತಾಪದಿಂದ ದೇಹವನ್ನ ರಕ್ಷಿಸಿಕೊಳ್ಳಲು ಈ ಅಂಶಗಳು ಪ್ರಮುಖವಾಗಿದೆ. ಮುಂಬರುವ ದಿನಗಳಲ್ಲಿ ತಾಪಮಾನದ ತೀವ್ರತೆ ಹೆಚ್ಚಾಗಿರುವುದರಿಂದ ಜನರು ಆದಷ್ಟು ದೇಹವನ್ನ ತಂಪಾಗಿರಿಸಿಕೊಳ್ಳಬೇಕು. ವಾಡಿಕೆಗಿಂತ ಅಧಿಕವಾಗಿರುವ ಈ ಬಾರಿಯ ಬೇಸಿಗೆಯ ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮ ಬೀರುವ ಸಾಧ್ಯತೆ ಇದೆ. ಹೀಗಾಗಿ ಎಚ್ಚರಿಕೆ ವಹಿಸುವುದು ಉತ್ತಮ. ಇದಾಗಿತ್ತು ದಾಖಲೆ ಮಟ್ಟ ತಲುಪಿದ ಬೇಸಿಗೆಯ ತಾಪಮಾನದ ಕುರಿತು ಮಾಹಿತಿ ಹಾಗೂ ಸಲಹೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ಸಿಗ್ತೇವೆ. ಇದು One Point TV.